Hi friends, welcome back to my channel. Friends ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಲ್ವಾ, ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಿಮಗೆ ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಅದ್ಭುತವಾಗಿ ಕೆಲಸ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಯಾರು ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ಅಂತ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರ್ಗು ನಾನು thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಆಲ್ರೆಡಿ ನಿಮ್ಗೆ ಇನ್ನೂ ಒಂದು ವಿಷಯ ಗೊತ್ತಿದೆ, ಹೌದು, ನಾವು ಹಾಕುವಂಥ ವೀಡಿಯೋಸ್ಗಳನ್ನ ಅತಿ ಹೆಚ್ಚಾಗಿ ಯಾರು ನೀವು ವಾಚ್ ಮಾಡ್ತೀರೋ, ವಾಚ್ ಮಾಡಿ ನನಗೆ ಕಮೆಂಟ್ ಮೂಲಕ ನೀವು ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮೂಲಕ ತಿಳಿಸ್ತಿರೋ ಅಂಥ ವಿಜೇತಶಾಲಿನ ಗುರುತಿಸಿ ನಾವು ತಿಂಗಳ ಎಂಡಲ್ಲಿ ಅವರಿಗೆ ನಾವು ಒಂದು ಲಕ್ಕಿ ಡ್ರಾ ಮೂಲಕ ಅವರಿಗೆ ನಾವು ಒಂದು 2 ಗ್ರಾಮ್ ಚಿನ್ನದ ಒಂದು ನಾಣ್ಯವನ್ನು, 2 ಗ್ರಾಮ್ ಚಿನ್ನದ ನಾಣ್ಯವನ್ನು ಮತ್ತು ಒಂದು ಐಫೈ ಮೊಬೈಲ್ನು ಸಹ ಕೊಡಬೇಕು, ಅಂದರೆ ಗಿಫ್ಟಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ಅದೃಷ್ಟಶಾಲಿ ನೀವೇ ಆಗಿದ್ದರೆ ಆದಷ್ಟು ಬೇಗ ನಾವು ಹಾಕುವಂಥ ವೀಡಿಯೋಸ್ಗಳನ್ನ ವಾಚ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾಳೆಯ ದಿನ ಭಾನುವಾರ ದಿನ ನೀವು ಈಗ ನೋಡಿ, ನಾನು ನಿಮಗೆ ಕುಂಕುಮದ ನೀರನ್ನು ತೋರಿಸ್ತಾ ಇದ್ದೀನಿ. ಭಾನುವಾರದ ದಿನ ನೀವು ಈ ಕುಂಕುಮದ ನೀರಿನಿಂದ ಇದೊಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅಂದರೆ ಸೋಮವಾರ ದಿನ ನಿಮಗೆ ಹುಣ್ಣಿಮೆ ಬಂದಿದೆ ಅಲ್ವಾ? ಸೋಮವಾರ ಹುಣ್ಣಿಮೆ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಆ ಸೋಮವಾರ ಹುಣ್ಣಿಮೆ ಬಂದಿರುವುದರಿಂದ ಹುಣ್ಣಿಮೆಯ ದಿನಕ್ಕೆ ಇರುವಂತಹ ಒಂದು ಶಕ್ತಿ ಹುಣ್ಣಿಮೆಯ ಹಿಂದಿನ ದಿನ ಮತ್ತು ಮುಂದಿನ ದಿನಕ್ಕೂ ಸಹ ಅಷ್ಟೇ ಒಂದು ಪವರ್ಫುಲ್ ಆದಂಥ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ಅಂದರೆ ನಾಳೆ ಭಾನುವಾರ ದಿನ ನೀವು ಹುಣ್ಣಿಮೆಯ ಹಿಂದಿನ ದಿನ ಭಾನುವಾರ ದಿನ ನೀವು ಈ ಕುಂಕುಮದ ನೀರಿನಿಂದ ಈ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆಗಳಿದ್ರೂ ಸಹ ನಿಮಿಷದಲ್ಲೇ ದೂರವಾಗುತ್ತೆ, ಹಣ ವೃದ್ಧಿಯಾಗುತ್ತೆ, ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ, ಮತ್ತು ನಿಮ್ಮ ಸಮಸ್ಯೆಗಳೆಲ್ಲವೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಕುಂಕುಮದ ನೀರಿನಿಂದ ಯಾವ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ಈ ಒಂದು ಚಿಕ್ಕದಾದಂತಹ ಪರಿಹಾರನ ಯಾವ ರೀತಿ ಮಾಡೋದು, ಹೇಗೆ ಮಾಡೋದು, ಯಾವ ಸಮಯದಲ್ಲಿ ಮಾಡೋದು ಅಂತ ನೀವು ಕೇಳೋದಾದರೆ, ಈಗ ನಾನು ಈ ಒಂದು ಚಿಕ್ಕದಾದಂತಹ ಪರಿಹಾರನ ನಿಮಗೆ ರೆಮಿಡಿ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರಾದ್ರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂತಂದರೆ ಇವತ್ತು ದಿನ ತಂದಿರುವಂತಹ ಈ ಕುಂಕುಮದ ನೀರಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ಪರಿಹಾರ ತುಂಬಾ ಎಫೆಕ್ಟಾಗಿ ತುಂಬಾ ಒಂದು ಅದ್ಭುತವಾದಂತಹ ಕೆಲಸನೇ ಮಾಡುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ರೆಮಿಡಿನ ಯಾವ ರೀತಿ ಮಾಡ್ಕೊಳ್ಳೋದು, ಯಾವ ಸಮಯದಲ್ಲಿ ಮಾಡ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಂ ಫ್ರೆಂಡ್ಸ್, ಈ ಕುಂಕುಮದ ನೀರಿನಂತ ಮಾಡಿಕೊಳ್ಳುವಂತಹ ಪರಿಹಾರ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ಸಮಸ್ಯೆ ಇದ್ರೂ ಸಹ, ಅಂದರೆ ನರದೃಷ್ಟಿ, ಮುಖ್ಯವಾಗಿ ನರದೃಷ್ಟಿಯಾಗಿರ್ಬೋದು, ಕಣ್ಣಿನ ದೃಷ್ಟಿಯಾಗಿರಬಹುದು, ಇಲ್ಲ ಕೇಡು ಕೆಡುಕುಗಳು, ಕಷ್ಟಗಳು, ಇಂಥ ಸಮಸ್ಯೆಗಳು ಮನೆಯಲ್ಲಿದ್ದಂತಹ ಸಂದರ್ಭದಲ್ಲಿ ಮನೆಯ ಯಜಮಾನ ಆಗಿರ್ಬೋದು, ಇಲ್ಲ ಯಜಮಾನಿಯಾಗಿರ್ಬೋದು, ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ನಿಮ್ಮ ಮನೆಯಲ್ಲಿ ನಿಮಗೆ ಮನೆಯ ಯಜಮಾನ ಯಜಮಾನಿಗೆ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇರುವಂಥದ್ದಾಗಿರ್ಬೋದು, ಇಲ್ಲ ಕೆಟ್ಟ ಕಣ್ಣಿನ ದೃಷ್ಟಿಗಳು ನಮಗೆ ಕಾಡ್ತಾ ಇರುವಂತಹ ಆಗಿರ್ಬೋದು, ಮನೆ ಏಳಿಗೆ ಆಗ್ತಾ ಇಲ್ಲ ಅಂತ ಆಗಿರ್ಬೋದು, ಇದೆಲ್ಲ ಸಮಸ್ಯೆಗಳನ್ನು ನಿಮ್ಮ ಮನೆಯಲ್ಲಿರುವಂತಹ ಯಜಮಾನನಾದರೂ ಸಹ ಇದನ್ನ ಮಾಡ್ಕೋಬೋದು, ಇಲ್ಲ ಮನೆ ಯಜಮಾನಿ ಬೇಕಾದರೂ ಇದನ್ನ ಮಾಡ್ಕೋಬೋದು. ಈ ಒಂದು ಚಿಕ್ಕದಾದಂತಹ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಕುಂಕುಮದ ನೀರಿಗೆ ಅಷ್ಟು ಅದ್ಭುತವಾದಂತಹ ಒಂದು ಕೆಲಸ ಮಾಡುವಂತಹ ಒಂದು ಶಕ್ತಿನೇ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ಕುಂಕುಮದ ನೀರಿನಿಂದ ನಾವು ಯಾವ ದಿನ ಅಂದರೆ ನಾಳೆಯ ದಿನ, ಅಂದರೆ ಭಾನುವಾರ ದಿನ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ, ಅಂದರೆ ಒಂದು 7 ಗಂಟೆಯ ನಂತರ, ಅಂದರೆ ಒಂದು 7 ಗಂಟೆಯ ನಂತರ ನೀವು ಈ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮನೆ ಯಜಮಾನನಾದರೂ ಮಾಡ್ಕೋಬೋದು, ಇಲ್ಲ ಮನೆ ಯಜಮಾನಿ ಬೇಕಾದರೂ ಮಾಡ್ಕೋಬೋದು. ಹೌದು, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮಗೆ ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ, ಮನೆಗಳಲ್ಲಿ ಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ, ಮನೆಯಲ್ಲಿ ನೆಗೆಟಿವ್ ಅಂದರೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿ ಕಾಡ್ತಾ ಇದ್ದರೆ, ನೆಗೆಟಿವ್ ಅಂಶ ಏನಾದ್ರು ಕಾಡ್ತಾ ಇದ್ದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಈ ಇವತ್ತೊಂದಿನ ಮಾಡಿಕೊಳ್ಳುವಂತಹ ಈ ಕುಂಕುಮ ನೀರಿನಿಂದ ಮಾಡಿಕೊಳ್ಳುವಂತಹ ಈ ಒಂದು ಚಿಕ್ಕ ಪರಿಹಾರ ನಿಮಗೆ ಒಂದು ಒಳ್ಳೆಯ ಅದೃಷ್ಟದ ಒಂದು ಒಳ್ಳೆಯ ರಿಸಲ್ಟೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಷ್ಟರ ಮಟ್ಟಿಗೆ ಈ ಕುಂಕುಮದ ನೀರು ಅಂದರೆ ಅದೃಷ್ಟದ ಒಂದು ಅದ್ಭುತವಾಗಿ ಕೆಲಸ ಮಾಡುತ್ತೆ ಈ ಒಂದು ಅಂದರೆ ಕುಂಕುಮದ ನೀರು ಅಂತಲೇ ಹೇಳ್ಬೋದು. ಹಾಂ ಫ್ರೆಂಡ್ಸ್, ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಒಂದು ನೆಮ್ಮದಿ ಇಲ್ಲ, ಸುಖ ಇಲ್ಲ, ಯಾವಾಗಲೂ ಮನೆಯಲ್ಲಿ ಜಗಳಗಳು ಕದನಗಳು ನಡೀತಾ ಇರುತ್ತೆ, ಮನೆಯಲ್ಲಿ ಕೆಟ್ಟ ದೃಷ್ಟಿಗಳೇ ಇದೆ, ಅಂದರೆ ಕೆಟ್ಟ ಕಣ್ಣಿನ ದೃಷ್ಟಿನೇ ಕಾಡ್ತಾ ಇದೆ, ಕೆಟ್ಟ ಅಂದರೆ ಕೆಟ್ಟ ಸಮಸ್ಯೆಗಳು, ಅಂದರೆ ಕೆಟ್ಟ ಶಕ್ತಿಗಳೇ ಹೆಚ್ಚಾಗಿದೆ ಅಂತಂದರೆ ಈ ಒಂದು ಎಲ್ಲವನ್ನು ಹೋಗಲಾಡಿಸುವಂತಹ ಒಂದು ಒಳ್ಳೆಯ ಒಂದು ರೆಮಿಡಿ ಇದು ಅಂತಲೇ ಹೇಳ್ಬೋದು. ಹಾಗಾದರೆ ಹಾಂ ಫ್ರೆಂಡ್ಸ್, ಮನೆಯಲ್ಲಿ ಕಷ್ಟಗಳೇ ಹೆಚ್ಚಾಗಿ ಕಾಣ್ತಾ ಇದ್ದರೆ, ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ನಮಗೆ ಏಳಿಗೆ ಆಗ್ತಾ ಇಲ್ಲ, ನಷ್ಟನೇ ನೋಡ್ತಾ ಇದ್ದೀವಿ, ನಾವು ತುಂಬ ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀನಿ, ಮನೆಯಲ್ಲಿ ದಾರಿದ್ರ್ಯತೆ ಅನ್ನೋದೇ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಅಂದರೆ ಈ ಒಂದು ಕುಂಕುಮದ ನೀರಿನಿಂದ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಅಂಶ ಮನೆಗೆ ಬರುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಅಂದರೆ ಮಾತೆ ಮಹಾಲಕ್ಷ್ಮಿ ಪಾಸಿಟಿವ್ ಎನರ್ಜಿಯಿಂದ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ಅವರು ಬಗೆಹರಿಸ್ತಾರೆ. ಮತ್ತು ಹಣ ವೃದ್ಧಿಯಾಗುತ್ತೆ, ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ಇದನ್ನು ನೀವು ನಾಳೆಯ ಅಂದರೆ ಭಾನುವಾರ ಸಾಯಂಕಾಲ ನೀವು 7 ಗಂಟೆಯ ನಂತರ ಕತ್ತಲ ಸಮಯದಲ್ಲಿ ಈ ಒಂದು ರೆಮಿಡಿನ ನೀವು ಮಾಡ್ಕೋಬೇಕಾಗುತ್ತೆ. 7ರ ನಂತರ ಇದೊಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ಒಂದು ಅಂದರೆ ಒಂದು ಒಳ್ಳೆಯ ಪರಿಹಾರನೇ ಕೊಡುತ್ತೆ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಕುಂಕುಮನ ನಾವು ಮುತ್ತೈದೆಯರ ಸಂಕೇತ ಅಂತ ಹೇಳಿ ಕರಿತೀವಿ ಅಲ್ವಾ. ಕುಂಕುಮದಿಂದ ಅಂದರೆ ಕುಂಕುಮದ ನೀರಿನಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ 100ಕ್ಕೆ 100ರಷ್ಟು ಫಲಿತಾಂಶವನ್ನು ಕೊಡುತ್ತೆ ಅಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಅನಾದಿ ಕಾಲದಿಂದಲೂ ಸಹ ಇದನ್ನು ನಮ್ಮ ಹಿರೀಕರು ಸಹ ಮಾಡ್ಕೊಂಡು ಬಂದಿರೋದ್ರಿಂದಲೇ ಅವರು ಯಾವ ಒಂದು ಸಮಸ್ಯೆಗಳು ಇಲ್ಲದೇ ಅವರು ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನ ಮಾಡ್ತಾಯಿದ್ರು. ಆದರೆ ಈಗಿನ ಒಂದು ಕಾಲದಲ್ಲಿ ಅಂದರೆ ಈಗಿನ ಜನ್ರೇಷನಲ್ಲಿ ನಮ್ಮ ಹೆಣ್ಮಕ್ಳು ಅಂದರೆ ನಮ್ಮ ಜನ ಆದಷ್ಟು ನಾವು ಇಂಥ ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ನಾವು ನಮ್ಮ ಹಿರೀಕರು ಏನು ಮಾಡ್ತಾಯಿದ್ರು ಅಂಥ ನೀತಿ ನಿಯಮಗಳನ್ನ ಅನುಸರಿಸ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅವ್ರುಗಳ ಥರನೇ ನಾವು ಸಹ ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಆ ಫ್ರೆಂಡ್ಸ್, ಈ ಒಂದು ಪರಿಹಾರನ ಅಂದರೆ ಕುಂಕುಮದ ನೀರನ್ನು ಬಳಸ್ಕೊಂಡು ನಾವು ಈ ಒಂದು ಚಿಕ್ಕದಾದಂತಹ ಪರಿಹಾರನ ನಾವು ಮಾಡ್ಕೊಳ್ಳೋದ್ರಿಂದ ಇದು ಹಿಂದಿನ ಕಾಲದ ಅನಾದಿ ಕಾಲದಿಂದನೂ ಸಹ ನಮ್ಮ ಹಿರೀಕರು ಮಾಡ್ಕೊಂಡು ಬಂದಿರೋದ್ರಿಂದನೇ ನಮಗೆ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿ ಕೊಡುತ್ತೆ. ಮತ್ತು ವಿಪರೀತವಾದಂತಹ ಒಂದು ಧನಪ್ರಾಪ್ತಿ ಯೋಗ ನಮಗೆ ಬರುತ್ತೆ, ಅದೃಷ್ಟ ಅನ್ನೋದು ನಮಗೆ ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನೋಡಿ, ನಾನು ನಿಮಗೆ ಕುಂಕುಮದ ನೀರನ್ನ ತೋರಿಸ್ತಾ ಇದ್ದೀನಿ. ಹಾಗಾದರೆ ಈ ಕುಂಕುಮದ ನೀರನ್ನ ಬಳಸ್ಕೊಂಡು ಯಾವ ರೀತಿ ಒಂದು ಪರಿಹಾರನ ಮಾಡ್ಕೊಳ್ಳೋದು ಅಂತ ನೀವು ಕೇಳೋದಾದರೆ, ನಾಳೆಯ ಸಾಯಂಕಾಲ ನೀವು ಅಂದರೆ ಭಾನುವಾರ ಸಾಯಂಕಾಲ ಗೋಧೂಳಿಯ ಸಮಯದಲ್ಲಿ ಒಂದು 6:45 7 ಗಂಟೆ ಅಂದರೆ 7 ಗಂಟೆಯ ನಂತರ ನೀವು ಮಾಡ್ಕೊಳ್ಳಿ. 7 ಗಂಟೆ ಅಂದರೆ ಸ್ವಲ್ಪ ಕತ್ತಲ ಆದಮೇಲೆ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳಿ. ಅಂದರೆ 7 ಗಂಟೆಯ ನಂತರ ನೀವು ಒಂದು ಗಾಜಿನ ಗ್ಲಾಸ್ನ ತೆಗೆದುಕೊಳ್ಳಿ. ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಗಾಜಿನ ಗ್ಲಾಸು ಇಲ್ಲ, ಒಡೆದೋಗ್ಬಿಟ್ಟಿದೆ. ಹಾಗಾಗಿ ನಾವು ಅದನ್ನ ತಗೋಬೇಕು ಅಂತಂದರೆ ನಾವು ಸಿಟಿಗೆ ಹೋಗಬೇಕು. ನಮ್ಮ ಮನೆ ಹತ್ರ ಅಂದರೆ ನಮ್ಮ ಮನೆ ಹತ್ರ ಯಾವುದೂ ಸಿಗಲ್ಲ. ಹಾಗಾಗಿ ನಾನು ಸಿಟಿಗೆ ಹೋಗಿ ತೊಗೊಂಡು ಬಂದು ನಿಮಗೆ ರೆಮಿಡಿ ಮಾಡಿ ತೋರಿಸೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಹೇಳಿ ನಾನು ನಿಮಗೆ ಒಂದು ನೋಡಿ ಸ್ಟೀಲ್ ಗ್ಲಾಸಲ್ಲಿ ನಾನು ನಿಮಗೆ ಈ ಒಂದು ರೆಮಿಡಿನ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಆದಷ್ಟು ಗಾಜಿನ ಗ್ಲಾಸ್ನೇ ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ಗಾಜಿನ ಗ್ಲಾಸ್ ಅಂದರೆ ಕುಜಕಾರಕ. ಗಾಜಿನ ಗ್ಲಾಸಲ್ಲಿ ನಾವು ಕುಂಕುಮದ ನೀರನ್ನ ಬಳಸ್ಕೊಂಡು ನಾವು ಮಾಡ್ಕೊಳ್ಳುವಂತಹ ಪರಿಹಾರ 100ಕ್ಕೆ 105% ರಿಸಲ್ಟ್ ಕೊಡುವಂತಹ ಒಂದು ಶಕ್ತಿನೇ ಇದೆ ಅಂತ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ನೀವು ಮನೆ ಯಜಮಾನನೂ ಮಾಡ್ಬೋದು, ಮನೆ ಯಜಮಾನಿ ಬೇಕಾದರೂ ಇದನ್ನು ಮಾಡ್ಕೋಬೋದು. ಒಂದು ಗಾಜಿನ ಗ್ಲಾಸ್ನಲ್ಲಿ ನೀವು ಒಂದು ಕೆಂಪು ಬಣ್ಣದ ನೀರನ್ನ ತೆಗೆದುಕೊಂಡು ನೀವು ಅಂದರೆ ಸ್ವಲ್ಪ ನೀರನ್ನ ತೆಗೆದುಕೊಂಡು ಅದಕ್ಕೆ ಕುಂಕುಮವನ್ನು ಮಿಕ್ಸ್ ಮಾಡಿ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ನಾಳೆಯ ದಿನ 7 ಗಂಟೆಯ ನಂತರ ನೀವು ನಿಮ್ಮ ಮನೆಯ ಮುಖ್ಯ ದ್ವಾರ ಇರುತ್ತಲ್ವ, ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ನೀವು ನಿಂತ್ಕೋಬೇಕಾಗುತ್ತೆ. ನಿಂತ್ಕೊಂಡು ನೀವು ಈ ಒಂದು ಗ್ಲಾಸ್ನ ನೀವು ಈ ರೀತಿ ಎಡಗೈಲೇ ಇಟ್ಕೊಳ್ಳಿ. ಇಟ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುನ ನೆನೆಸ್ಕೊಳ್ಳಿ. ಅಂದರೆ ಮಾತೆ ಮಹಾಲಕ್ಷ್ಮಿ ವಿಷ್ಣು ನೆನೆಸ್ಕೊಂಡು ನಿಮ್ಮ ಸಕಲ ಸಂಕಷ್ಟಗಳು, ನಿಮ್ಮ ಕಷ್ಟಗಳು, ಬಾಧೆಗಳು, ನೋವುಗಳು ಏನಿದೆ ಅದೆಲ್ಲವನ್ನು ಸಹ ನೀವು ಸಂಪೂರ್ಣವಾಗಿ ಅಂದರೆ ನಿಮ್ಮ ಮನಸ್ಸಲ್ಲಿ ಹೇಳ್ಕೊಂಡು ಮಾತೆ ಮಹಾಲಕ್ಷ್ಮಿ ವೆಂಕಟೇಶ್ವರನಿಗೆ ಕೈ ಮುಕ್ಕೊಂಡು ನೀವು ನಂತರ ಈ ಒಂದು ಗ್ಲಾಸ್ನ ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ನಿಂತ್ಕೊಂಡು ನೀವು ಈ ರೀತಿ ಇಟ್ಕೊಂಡು ನೀವು ನಿಮ್ಮ ತಲೆಯಿಂದ ಅಂದರೆ ಸಾರಿ ಅದಕ್ಕೂ ಮೊದಲು ನೀವು ಏನು ಮಾಡಬೇಕು ಅಂತಂದರೆ ಈ ಒಂದು ಕೆಂಪು ಬಣ್ಣದ ಗ್ಲಾಸ್ಗೆ ನೀವು ಸ್ವಲ್ಪ ಆ ಫ್ರೆಂಡ್ಸ್ ನೋಡಿ, ಆ ಕೆಂಪು ಬಣ್ಣದ ನೀರಿಗೆ ಅಂದರೆ ಆ ಕುಂಕುಮದ ನೀರಿಗೆ ನೀವು ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ನೀವು ನೋಡಿ, ನಾನು ನಿಮಗೆ ಕಪ್ಪು ಸಾಸಿವೆನ ತೋರಿಸ್ತಾ ಇದ್ದೀನಿ. ಈ ಕಪ್ಪು ಸಾಸಿವೆನ ಒಂದು ಸ್ಪೂನಷ್ಟು ನೀವು ಆ ಕೆಂಪು ಅಂದರೆ ಕೆಂಪು ನೀರಿಗೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ನಿಮ್ಮ ಮನೆಯ ಮುಖ್ಯ ದ್ವಾರ ಹತ್ರ ನಿಂತ್ಕೊಂಡು ನೀವು ಎಡಗೈಲಿ ಹೀಗೆ ಇಟ್ಕೊಂಡು ನೀವು ಅಂದರೆ ತಲೆ ಮೇಲೆ 3 ಬಾರಿ ನಿವಾಳಿಸ್ಬೇಕಾಗುತ್ತೆ. ಅಂದರೆ ಎಡಗೈಯಲ್ಲಿ ಒಂದು ಗ್ಲಾಸ್ನ ಇಟ್ಕೊಂಡು ಬಲಗಡೆಯಿಂದ 3 ಸಲ ಈ ರೀತಿ ನೀವು 3 ಸಲ ನೀವು ನೋಡಿ ಈ ರೀತಿ ಬಳಸಿ ನಂತರ ನೀವು ಅಂದರೆ ಎಡಭಾಗದಿಂದಲೂ ಸಹ ಈ ರೀತಿ ಚೆಲ್ಲೋಗ್ಬಾರ್ದು, ಆ ರೀತಿ ನೋಡಿಕೊಂಡು ಈ ರೀತಿ 3 ಸಲ ನಿವಾಳಿಸಿ. ಈ ರೀತಿ ಎಡಗಡೆ ಅಂದರೆ ಎಡಗೈಲೇ ಇಟ್ಕೋಬೇಕಾಗುತ್ತೆ ನೀವು. ಎಡಗೈಯಿಂದಲೇ ಬಲಗಡೆ ಹಿಂಗೆ ಮತ್ತು ಎಡಗಡೆ ಎರಡೂ ಸೈಡು ಒಂದು 3 ಸಲ 3 ಸಲ ನಿವಾಳಿಸಿ ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ಆ ಫ್ರೆಂಡ್ಸ್ ನೋಡಿ, ಬಲ ಅಂದರೆ ಈ ಒಂದು ಎಡಗೈ ಇಟ್ಕೊಂಡು 3 ಸಲ 3 ಸಲ ನಿವಾಳಿಸ್ಕೊಳ್ಳಿ. ನಂತರ ನೀವು ಇದನ್ನು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರನೇ ನೀವು ಇಡಬೇಕಾಗುತ್ತೆ. ಅಂದರೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಹತ್ರ ನೀವು ಈ ಒಂದು ಗ್ಲಾಸ್ನ ನೀವು ಒಂದು ಮೂಲೆಯಲ್ಲಿ ಇಟ್ಬಿಡಿ. ನೈಟೆಲ್ಲ ಇದು ಅಲ್ಲೇ ಇರಬೇಕಾಗುತ್ತೆ. ನಂತರ ನೀವು ಇಟ್ಬಿಟ್ಟು ನೀವು ಕೈಕಾಲು ತೊಳ್ಕೊಂಡು ನೀವು ಒಳಗಡೆ ಹೊರ್ಟೋಗ್ಬಿಡಿ. ನೈಟೆಲ್ಲ ಇದು ಅಲ್ಲೇ ಇರುತ್ತೆ. ಇದು ಆದಷ್ಟು ನೀವು ನಿಮ್ಮ ಮನೆಯಲ್ಲಿ ಬೆಕ್ಕು ನಾಯಿ ಏನಾದ್ರು ಸಾಕಿದರೆ ಅದು ಹೋಗಿ ಇದನ್ನು ಏನು ಮಾಡಬಾರ್ದು ಅಂದರೆ ಇದನ್ನ ಚೆಲ್ಲಬಾರ್ದು. ಆ ರೀತಿಯಲ್ಲಿ ನೀವು ನೋಡ್ಕೊಳ್ಳಿ. ಮತ್ತು ಇದು ಜನಗಳ ಕಣ್ಣಿಗೆ ಬೀಳದೆ ರೀತಿಯಲ್ಲಿ ಸ್ವಲ್ಪ ನೋಡ್ಕೊಳ್ಳಿ. ಆ ರೀತಿ ನೀವು ಮನೆಯ ಮುಖ್ಯ ದ್ವಾರದ ಹತ್ರನೇ ನೀವು ಇದನ್ನ ಬಚ್ಚಿಡಬೇಕಾಗುತ್ತೆ, ಅಂದರೆ ಮೂಲೆಯಲ್ಲಿ ಇಡಬೇಕಾಗುತ್ತೆ. ಇಟ್ಟು ನೈಟೆಲ್ಲ ಅದು ಹಾಗೆ ಇರಲಿ. ನಂತರ ಬೆಳಿಗ್ಗೆ ಎದ್ದು ನೀವು ಅಂದರೆ ಸೋಮವಾರ ಬೆಳಿಗ್ಗೆ ಎದ್ದು ನೀವು ಎದ್ದ ತಕ್ಷಣ ಫಸ್ಟ್ ಈ ಕೆಲಸನೇ ಮಾಡಿ. ಹೋಗಿ ನೀವು ಇದನ್ನು ಎತ್ಕೊಳ್ಳಿ. ಎತ್ಕೊಂಡು ನೀವು ಈ ಗ್ಲಾಸಲ್ಲಿರುವಂತಹ ನೀರನ್ನ ನೀವು ಒಂದು ಮುಳ್ಳಿನ ಗಿಡಕ್ಕೆ ನೀವು ಚೆಲ್ಲಿಬಿಡಿ. ಮುಳ್ಳಿನ ಗಿಡಕ್ಕೆ ಏನಕ್ಕೆ ಚೆಲ್ಲಬೇಕು ಅಂತಂದರೆ, ಮುಳ್ಳಿನ ಗಿಡಕ್ಕೆ ಈ ಒಂದು ಗ್ಲಾಸಲ್ಲಿರುವಂತಹ ಕುಂಕುಮದ ನೀರನ್ನು ಚೆಲ್ಲೋದ್ರಿಂದ ಇದರಲ್ಲಿ ದುಷ್ಟಶಕ್ತಿಗಳಾಗಿರ್ಬೋದು, ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಒಂದು ಕೆಡುಕು ದೋಷಗಳು ಇಲ್ಲ ಒಂದು ಕಷ್ಟಗಳು ಬಾಧೆಗಳು ಎಲ್ಲ ದಾರಿದ್ರ್ಯತೆ ಅನ್ನೋದು ಎಲ್ಲವೂ ಸಹ ಇದು ಆವರಿಸ್ಕೊಂಡಿರುತ್ತೆ. ಈ ಕುಂಕುಮದ ನೀರು ಆವರಿಸ್ಕೊಂಡಿರುತ್ತೆ. ಹಾಗಾಗಿ ಇದನ್ನು ನೀವು ಮುಳ್ಳಿನ ಗಿಡದ ಮೇಲೆ ಚೆಲ್ಲೋದ್ರಿಂದ ನಿಮಗೆ ಒಂದು ಪಾಸಿಟಿವ್ ಎನರ್ಜಿಯನ್ನು ನಿಮಗೆ ಇದರಿಂದ ಸಿಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಇದನ್ನ ನಿಮ್ಮ ಮನೆ ಹತ್ರ ಇರುವಂತಹ ಒಂದು ಸ್ವಲ್ಪ ದೂರದಲ್ಲಿ ಮುಳ್ಳಿನ ಗಿಡ ಏನಾದ್ರು ಇದ್ದರೆ ಅದನ್ನ ತೊಗೊಂಡೋಗಿ ಇದನ್ನ ಚೆಲ್ಲಿಬಿಡಿ. ಅಕಸ್ಮಾತ್ ಮುಳ್ಳಿನ ಗಿಡ ಇಲ್ಲ ಅಂತ ಹೇಳಿದ್ರೆ ನೀವು ಇದನ್ನು ನೀವು ಯಾವುದಾದ್ರೂ ಅಂದರೆ ಖಾಲಿ ಸೈಟ್ ಏನಾದ್ರು ಇರುತ್ತೆ ಅಲ್ವಾ, ಆ ಖಾಲಿ ಸೈಟ್ಗಾದ್ರೂ ನೀವು ಹಾಕ್ಬಿಡಿ. ಇಲ್ಲ ಅಂತಂದರೆ ಯಾವ್ದಾದ್ರು ಪೊದೆ ಬೆಳ್ಕೊಂಡಿರುತ್ತಲ್ವ ಅಂಥ ಪೊದೆ ಮೇಲಾದರೂ ಚೆಲ್ಲಿಬಿಡಿ ಈ ನೀರನ್ನ. ಈ ರೀತಿ ಚೆಲ್ಲಿಬಿಟ್ಟು ನಂತರ ನೀವು ಬಂದು ನೀವು ಕೈ ಕಾಲು ಮುಖ ಎಲ್ಲ ತೊಳ್ಕೊಂಡು ಮತ್ತೆ ಒಳಗಡೆ ಬಂದು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಕೈ ಮುಕ್ಕೊಳ್ಳಿ. ಕೈ ಮುಕ್ಕೊಂಡು ನಿಮ್ಮ ದಿನಚರಿಯ ಕೆಲಸಗಳನ್ನ ಶುರು ಮಾಡಿಕೊಂಡು ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಮತ್ತೆ ಮಾಮೂಲಿ ಮಾತೆ ಮಹಾಲಕ್ಷ್ಮಿಗೆ ತುಪ್ಪದ ದೀಪವನ್ನು ಹಚ್ಚಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾಳೆ ದಿನ ಸಾಯಂಕಾಲ ನೀವು ಈ ಒಂದು ಅಂದರೆ ನಾಳೆ ದಿನ ಕತ್ತಲಾದ ನಂತರ ನೀವು ಈ ಒಂದು ರೆಮಿಡಿನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಾಡಿ ಸೋಮವಾರ ಈ ನೀರನ್ನ ನೀವು ತಗೊಂಡೋಗಿ ಚೆಲ್ಲಿಬಿಟ್ಟು ಬಂದಿದ್ದೇ ಆದರೆ ನಿಮ್ಮ ಮನೆಯಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ನಿವಾರಣೆಯಾಗುತ್ತೆ, ಹಣ ವೃದ್ಧಿಯಾಗುತ್ತೆ, ನಿಮಗೆ ಮನೆಯಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖ, ಸಮೃದ್ಧಿಯಾಗುತ್ತೆ, ಮನೆ ದಿನದಿಂದ ದಿನಕ್ಕೆ ಏಳಿಗೆಯಾಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಮಾತೆ ಮಹಾಲಕ್ಷ್ಮಿ ಪಾಸಿಟಿವ್ ಎನರ್ಜಿಯಿಂದ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಾಗಿರ್ಬೋದು, ವ್ಯಾಪಾರ ವಹಿವಾಟುಗಳಲ್ಲಾಗಿರ್ಬೋದು, ನೀವು ನಷ್ಟ ಅನುಭವಿಸ್ತಾ ಇದ್ದರೆ ಅದೆಲ್ಲವೂ ಸಹ ಸಲೀಸಾಗಿ ಅಂದರೆ ಅದೆಲ್ಲ ದೂರ, ಸಮಸ್ಯೆಗಳೆಲ್ಲ ದೂರವಾಗಿ ನಿಮಗೆ ಹಣ ವೃದ್ಧಿಯಾಗುತ್ತೆ. ಮತ್ತು ನಾಲ್ಕು ದಿಕ್ಕುಗಳಿಂದಲೂ ಸಹ ನಿಮಗೆ ಹಣ ಬರುತ್ತೆ, ಅದೃಷ್ಟ ಅನ್ನೋದು ನಿಮಗೆ ಹುಡಿಕೊಂಡು ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಚಿಕ್ಕದಾದಂತಹ ಪರಿಹಾರನ ನಾವು ನಾಳೆಯ ದಿನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ನೆಮ್ಮದಿ ಸುಖಕರವಾದಂಥ ಜೀವನನ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಕುಂಕುಮದ ನೀರಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ನಮಗೆ 100ಗೆ 105% ರಿಸಲ್ಟ್ ಕೊಡುವಂತಹ ಒಂದು ಒಳ್ಳೆಯ ಟಿಪ್ಸ್ ಇದಾಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವು ವೆಯ್ಟ್ ಮಾಡ್ತಾರೆ, ಒಂದು ಲೈಕ್ ಕೊಟ್ಟು ನಿಮ್ಮ ಪ್ರೀತಿ ವಿಶ್ವಾಸನ ಕೊನೇ ತನಕ ನಮ್ಮ ಚಾನಲ್ ಮೇಲೆ ಕೊಡಿ. ಮತ್ತು ನಿಮ್ಮ ಫ್ಯಾಮಿಲಿಯವ್ರಿಗಾಗಿರ್ಬೋದು, ಫ್ರೆಂಡ್ಸ್ಗಳಿಗಾಗಿರ್ಬೋದು, ಮತ್ತು ಇನ್ನೂ ಹಲವಾರು ಜನಗಳಿಗೆ ಇದನ್ನ ಶೇರ್ ಮಾಡಿ. ಅವ್ರು ನಿಮಗೂ ಸಹ ಒಳ್ಳೆಯದಾಗಲಿ, ಅವ್ರಿಗೂ ಸಹ ಒಳ್ಳೆಯದಾಗಲಿ, ಮತ್ತು ನಮಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗನ್ನು ನಿಮಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗಿರುವಂತಹ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.